ಹೆಲೋ ಎವ್ರಿವನ್, ಐವತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ಒಂದು ಕೊಮ ಏಳು, ನಾಲ್ಕು ಕೊಮ ಎರಡು, ಮೈನಸ್ ಒಂದು ಕೊಮ ಮೈನಸ್ ಒಂದು ಮತ್ತು ಮೈನಸ್ ನಾಲ್ಕು ಕೊಮ ನಾಲ್ಕು ಬಿಂದುಗಳು ಒಂದು ಚೌಕದ ಶೃಂಗಗಳಾಗಿವೆ ಎಂದು ತೋರಿಸಿ. ಇಲ್ಲಿ ನಾವು ಇದನ್ನ ಚೌಕ ಅಂತ ಪ್ರೂವ್ ಮಾಡೋದಿಕ್ಕೆ ಈಗ ಇದು ನಾಲ್ಕು ಶೃಂಗ ಅಂತ ಕೊಟ್ಟಿದ್ದಾರೆ, ಹೌದಾ? ನಂದು ಸ್ಟ್ರೇಟ್ ಲೈನ್ ಬರ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾಲ್ಕು ಕೊಮ ಎರಡು ಹಾಗೆ ಮೈನಸ್ ನಾಲ್ಕು ಕೊಮ ನಾಲ್ಕು. ಚೌಕದಲ್ಲಿ ಎಲ್ಲಾ ಬಾಹುವಿನ ಅಳತೆ ಸಮನಾಗಿರತ್ತೆ, ಎಲ್ಲಾ ಬಾಹುವು ಕೂಡ ಸಮ ಅಳತೆಯಲ್ಲೇ ಇರತ್ತೆ, ಹೌದಾ? ಆದ್ರಿಂದಾನೇ ಅದನ್ನ ಚೌಕ ಅಂತ ಕರೀತಾರೆ. ಈಗ ಇಲ್ಲಿ ಒಂದು ಬಾಹು ಅಂತ ಅಂದ್ರೆ ಈ ಎರಡು ಬಿಂದುಗಳ ನಡುವಿನ ದೂರ ಅನ್ನೋದನ್ನ ನಾವಿಲ್ಲಿ ನೋಡ್ಬಹುದು. ಅದೇ ರೀತಿ ಈ ಬಾಹು ಅಂತ ಅಂದ್ರೆ ಈ ಎರಡು ಬಿಂದುವಿನ ದೂರ. ಸೊ ನಾವು ಇಲ್ಲಿ ಎಲ್ಲಾ ಬಾಹುವಿನ ದೂರ ಅಳತೆಯನ್ನ ಸಮನಾಗಿದೆ ಅಂತ ಸಾಬೀತ್ ಮಾಡಿದ್ರೆ ಇದು ಒಂದು ಚೌಕದ ಶೃಂಗಗಳಾಗಿದೆ ಅನ್ನೋದನ್ನ ನಾವಿಲ್ಲಿ ಪ್ರೂವ್ ಮಾಡಬಹುದು. ಸೊ ಇದನ್ನ ಈ ಒಂದು ಬಿಂದುವನ್ನ ಎ ಅಂತ ತಗೊಂಡು ಇದನ್ನ ಬಿ, ಸಿ ಹಾಗೆ ಡಿ ಅಂತ ತಗೊಂಡ್ರೆ ನಾವು ಎ ಬಿ ಸಮ ಬಿ ಸಿ ಸಮ ಸಿ ಡಿ ಸಮ ಡಿ ಎ ಅಂತ ನಾವು ತೋರ್ಸಿದ್ರೆ ಆಗ ಅದು ಒಂದು ಚೌಕ ಅನ್ನೋದು ಪ್ರೂವ್ ಆಗತ್ತೆ. ಸೊ ಮೊದಲಿಗೆ ಎ ಬಿ ಅನ್ನ ನೋಡೋಣ. ಎ ಬಿ ಅಂತ ಅಂದ್ರೆ ಇದನ್ನ ಎಕ್ಸ್ ಒನ್ ವೈ ಒನ್ ಅಂತ ತಗೊಂಡ್ರೆ ಇದು ಎಕ್ಸ್ ಟೂ ವೈ ಟೂ ಆಗತ್ತೆ, ಇದು ಎಕ್ಸ್ ತ್ರೀ ವೈ ತ್ರೀ ಆಗತ್ತೆ, ಹಾಗೆ ಇದು ಎಕ್ಸ್ ಫೋರ್ ವೈ ಫೋರ್ ಆಗತ್ತೆ. ಸೊ ಎ ಬಿ ಅಂತ ಅಂದ್ರೆ X one X two Y one Y two ಗಳನ್ನ ತಗೊಂಡು ಹೇಳ್ಬೇಕು. ಸೊ ಇದು X two minus X one ವರ್ಗ plus Y two minus Y one ವರ್ಗ ಅಂತ ಆಗತ್ತೆ. ಸೊ ಎಕ್ಸ್ ಟೂ ಬೆಲೆ ನಾಲ್ಕು, ಎಕ್ಸ್ ಒನ್ ಬೆಲೆ ಒಂದು, ಇದರ ವರ್ಗ ಪ್ಲಸ್ ವೈ ಟೂ ಬೆಲೆ ಎರಡು, ವೈ ಒನ್ ಬೆಲೆ ಏಳು, ಇದರ ವರ್ಗ ಆಗಿದೆ. ಸೊ ನಾಲ್ಕು ಮೈನಸ್ ಒಂದು ಅಂದ್ರೆ ಮೂರು, ಹಾಗೆ ಎರಡು ಮೈನಸ್ ಏಳು ಅಂತ ಅಂದ್ರೆ ಮೈನಸ್ ಐದರ ವರ್ಗ ಅಂತ ಆಗತ್ತೆ. ಸೊ ಇದೇನಾಗತ್ತೆ, ಮೂರರ ವರ್ಗ ಅಂತ ಅಂದ್ರೆ ಒಂಬತ್ತು, ಹಾಗೆ ಐದರ ಮೈನಸ್ ಐದರ ವರ್ಗ ಅಂತ ಅಂದ್ರೇನು ಸಹ ಅದು ಪ್ಲಸ್ ಇಪ್ಪತ್ತೈದು ಆಗತ್ತೆ. ಸೊ ಇಪ್ಪತ್ತೈದು ಪ್ಲಸ್ ಒಂಬತ್ತು ಅಂತ ಅಂದ್ರೆ ವರ್ಗಮೂಲ ಮೂವತ್ತ ನಾಲ್ಕು ಆಗತ್ತೆ.
ಇದು ಎ ಬಿ ಅಳತೆ ಆಗಿದೆ. ಅದೇ ರೀತಿ ನಾವು ಬಿ ಸಿ ಅನ್ನ ನೋಡಿದ್ರೆ B C X three minus X two ವರ್ಗ plus Y three minus Y two ವರ್ಗ ಆಗಿರತ್ತೆ. ಸೊ ಎಕ್ಸ್ ತ್ರೀ ಬೆಲೆ ಮೈನಸ್ ಒಂದು, ಎಕ್ಸ್ ಟೂ ಬೆಲೆ ನಾಲ್ಕು. ಸೊ ಇದು ಮೈನಸ್ ಒಂದು ಮೈನಸ್ ನಾಲ್ಕರ ವರ್ಗ ಪ್ಲಸ್ ವೈ ತ್ರೀ ಬೆಲೆ ಮೈನಸ್ ಒಂದು, ಹಾಗೆ ವೈ ಟೂ ಬೆಲೆ ಎರಡು. ಸೊ ಇದು ಮೈನಸ್ ಒಂದು ಮೈನಸ್ ಎರಡರ ವರ್ಗ ಅನ್ನೋದನ್ನ ನೋಡ್ತೀವಿ. ಸೊ ಇದೇನಾಗ್ತಾ ಇದೆ? ಮೈನಸ್ ಐದರ ವರ್ಗ ಪ್ಲಸ್ ಮೈನಸ್ ಮೂರರ ವರ್ಗ ಅಂತ ಆಗತ್ತೆ. ಸೊ ಇದು ಸಹ ಇಪ್ಪತ್ತ ಐದು ಪ್ಲಸ್ ಒಂಬತ್ತು ಸಿಗ್ತಾ ಇದೆ, ಅಂದ್ರೆ ವರ್ಗಮೂಲ ಮೂವತ್ತ ನಾಲ್ಕು. ಇನ್ನು ಸಿ ಡಿ ಅನ್ನ ನೋಡೋಣ ಈಗ. ಇದು X four minus X three ವರ್ಗ plus Y four minus Y ತ್ರೀಯ ವರ್ಗ ಅಂತ ಆಗತ್ತೆ. ಸೊ ಇದು ಬೆಲೆಗಳನ್ನ ನೋಡಿದಾಗ ಎಕ್ಸ್ ಫೋರ್ ಮೈನಸ್ ನಾಲ್ಕಿದೆ, ಹಾಗೆ X three minus of minus ಒಂದು ಇದರ ವರ್ಗ ಪ್ಲಸ್ ವೈ ಫೋರ್ ನಾಲ್ಕು ಮೈನಸ್ ವೈ ತ್ರೀ ಬೆಲೆ ಮೈನಸ್ ಆಫ್ ಮೈನಸ್ ಒಂದು, ಸೊ ಇದರ ವರ್ಗ ಅಂತ ಆಗತ್ತೆ. ಸೊ ಇದೇನಾಗತ್ತೆ? ಮೈನಸ್ ನಾಲ್ಕು ಮೈನಸ್ ಆಫ್ ಮೈನಸ್ ಪ್ಲಸ್ ಆಗತ್ತೆ. ಮೈನಸ್ ನಾಲ್ಕು ಪ್ಲಸ್ ಒಂದು ಅಂತ ಅಂದ್ರೆ ಮೈನಸ್ ಮೂರು ಇದರ ವರ್ಗ ಪ್ಲಸ್ ನಾಲ್ಕು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗತ್ತೆ. ನಾಲ್ಕು ಪ್ಲಸ್ ಒಂದು ಅಂತ ಅಂದ್ರೆ ಐದು. ಸೊ ಇದು ಐದರ ವರ್ಗ ಅಂತ ನೋಡ್ಬಹುದು. ಸೊ ಇದು ಸಹ ಒಂಬತ್ತು ಪ್ಲಸ್ ಇಪ್ಪತ್ತ ಐದು ಆಗತ್ತೆ. ಸೊ ಇದರ ಬೆಲೆಯು ಮೂವತ್ನಾಲ್ಕು, ವರ್ಗಮೂಲ ಮೂವತ್ನಾಲ್ಕು. ಇನ್ನು ಡಿ ಎ ಬೆಲೆಯನ್ನ ಕಂಡುಹಿಡಿಬೇಕು. ಇದಕ್ಕೆ ನಾವು X one minus X four ವರ್ಗ plus Y one minus Y ಫೋರ್ನ ವರ್ಗ ಅನ್ನೋದನ್ನ ನೋಡಬಹುದು. ಸೊ ಇಲ್ಲಿ ಎಕ್ಸ್ ಒನ್ ಬೆಲೆ ಒಂದು ಮೈನಸ್ ಎಕ್ಸ್ ಫೋರ್ ಬೆಲೆ ಮೈನಸ್ ನಾಲ್ಕು ಇದರ ವರ್ಗ ಪ್ಲಸ್ ವೈ ಒನ್ ಬೆಲೆ ಏಳು ಮೈನಸ್ ವೈ ಫೋರ್ ಬೆಲೆ ನಾಲ್ಕು ಇದರ ವರ್ಗ. ಸೊ ಇದೇನಾಗ್ತಾ ಇದೆ? ಒಂದು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗತ್ತೆ. ಒಂದು ಪ್ಲಸ್ ನಾಲ್ಕು ಅಂತ ಅಂದ್ರೆ ಐದರ ವರ್ಗ ಪ್ಲಸ್ ಏಳು ಮೈನಸ್ ನಾಲ್ಕು ಅಂತ ಅಂದ್ರೆ ಮೂರರ ವರ್ಗ. ಸೊ ಇದು ಸಹ ಇಪ್ಪತ್ತ ಐದು ಪ್ಲಸ್ ಒಂಬತ್ತು ಆಗಿದೆ. ಸೊ ಇದು ಮೂವತ್ನಾಲ್ಕು ಅಂತ ಬಂದಿದೆ. ಈಗ ನೀವು ನೋಡಿದ್ರೆ ಎ ಬಿ ಸಮ ಬಿ ಸಿ ಸಮ ಸಿ ಡಿ ಸಮ ಡಿ ಡಿ ಎ ಸಮ ವರ್ಗಮೂಲ ಮೂವತ್ನಾಲ್ಕು ಮಾನಗಳು. ಸೊ ಎಲ್ಲ ಬಿಂದುವಿನ ಮಧ್ಯದಲ್ಲಿರುವಂತಹ ದೂರ ಸಮನಾಗಿ ಇರೋದ್ರಿಂದ, ಆದ್ದರಿಂದ A comma B comma C comma D ಶೃಂಗಗಳು ಚೌಕದ ಶೃಂಗಗಳಾಗಿದೆ ಅನ್ನೋದು ನಮ್ಗಿಲ್ಲಿ ಗೊತ್ತಾಗ್ತಾ ಇದೆ.